ಹಾಂ, ನಮಸ್ತೆ ಮೇಡಮ್. ನಮ್ಮ ಹೆಸರು ಬಸವರಾಜು, ನಾವು ಬಳ್ಳಾರಿಯಿಂದ ಬರ್ತಾ ಇರೋದು. ಪೇಷಂಟ್ ನಮ್ಮ ಮದರು, ಅವರು ಹೆಸರು Sarojamma, age fifty two. First time ಗೊತ್ತಾಯಿತು ತ್ರೀ ಇಯರ್ಸ್ ಬ್ಯಾಕ್. ಆಮೇಲೆ ಸ್ವಲ್ಪ ಕೀಮೋ ಅದೆಲ್ಲ ಸರ್ಜರಿ ಎಲ್ಲ ಮುಗಿಸಿದ್ವಿ. ಲಾಸ್ಟ್ ಒನ್ ಇಯರಿಂದ ಈ Punarjan Ayurveda ಗೊತ್ತಾಯಿತು. ಇಲ್ಲಿ ಬಂದು ಟ್ಯಾಬ್ಲೆಟ್ಸ್ ತಗೊಳಕ್ ಕಂಟಿನ್ಯೂ ಮಾಡಿದ್ವಿ. ಸಿಂಪ್ಟಮ್ಸು ಊಟ ಹೋಗ್ತಾ ಇದ್ದಿಲ್ಲ, ಸ್ವಲ್ಪ ತಿಂದ್ರೆ ಹೊಟ್ಟೆ ತುಂಬಿಡುತ್ತು, ಹೊಟ್ಟೆ ಉಬ್ಬರ ಆಗ್ತಾ ಇತ್ತು, ಮೋಷನ್ ಸರಿ ಆಗ್ತಾ ಇದ್ದಿಲ್ಲ, ತುಂಬಾ ಸುಸ್ತು ಅವರು. ಅದರಿಂದ ತೋರಿಸ್ಕೊಂಡ್ವಿ. ಎಲ್ಲ ಸ್ಕ್ಯಾನ್ ಮಾಡಿಸಿದ್ಮೇಲೆ cancer ಇದೆ ಅಂತ ಗೊತ್ತಾಯ್ತು, ovarian cancer. ಹಾ, ಕಂಟಿನ್ಯೂಸ್ ಇದೆ. ಇನ್ ಬಿಟ್ವೀನ್ ಒಂದು ಸಿಕ್ಸ್ ಮಂತ್ಸ್ ಒಂದು ಗ್ಯಾಪ್ ಇದೆ ಅಷ್ಟೇ. ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಅಲ್ಲೇ ಇದೆ. ಹಾ, ಫಸ್ಟು ತ್ರೀ ಕೀಮೋ, ಆಮೇಲೆ ovarian cancer ಇರೋದ್ರಿಂದ ಸರ್ಜರಿ ಮಾಡಿದ್ರು. ಅದಾದ್ಮೇಲೆ ಮತ್ತೆ ತ್ರೀ ಕೀಮೋ, ಒನ್ ಇಯರ್ ಆದ್ಮೇಲೆ ಮತ್ತೆ ಸರ್ಜರಿ ಇನ್ನೊಂದಾಯ್ತು. ಸರ್ಜರಿ ಆದ್ಮೇಲೆ ಮತ್ತೆ ಒನ್ ಇಯರ್ ಆದ್ಮೇಲೆ ಮತ್ತೆ ರಿಅಕರೆನ್ಸ್ ಆಯ್ತು, ಮತ್ತೆ ತ್ರೀ ಕೀಮೋ ಕೊಟ್ರು. ಅಲ್ಲಿಂದ ಮತ್ತೆ ಆಯುರ್ವೇದಿಕ್. ಫ್ಯಾಮಿಲಿ ಹಿಸ್ಟ್ರಿಯಲ್ಲೂ ಯಾರು ಇಲ್ಲ. ಹಿಂಗೆ ನಮ್ಮ ಬ್ರದರ್ ಯಾರೋ ರೆಫರ್ ಮಾಡಿದ್ರು ಹೈದ್ರಾಬಾದ್ದು. ಸ್ವಲ್ಪ ವಿಚಾರಣೆ ಮಾಡಿದ್ವಿ. ಅಷ್ಟರೊಳಗಡೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಓಪನ್ ಆಗಿದೆ ಅಂತ ಗೊತ್ತಾಯ್ತು. ನಾವು ಇಲ್ಲೇ ಇರೋದ್ರಿಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ತಗೊಂಡ್ವಿ. ಫಸ್ಟ್ ಟೈಮ್ ಆನ್ಲೈನ್ ಬುಕ್ ಮಾಡಿದ್ವಿ ಟ್ಯಾಬ್ಲೆಟ್ಸ್ ಎಲ್ಲ. ನೆಕ್ಸ್ಟ್ ಟ್ಯಾಬ್ಲೆಟ್ಸ್ಗೆಲ್ಲ ಇಲ್ಲಿಗೆ ಬ್ಯಾಂಗ್ಳೂರಲ್ಲಿ ವಿಸಿಟ್ ಕೊಟ್ಬಿಟ್ಟು ತಗೊಂತಾ ಇದ್ವಿ. ಪೇಷಂಟ್ ಅವಾಗಂದ್ರೆ ಸ್ವಲ್ಪ ಸುಸ್ತಾಗಿ ಅಷ್ಟೊಂದು ಎನರ್ಜೆಟಿಕ್ ಆಗಿ ಇರ್ತಿದ್ದಿಲ್ಲ, ಅವ್ರವ್ರ ಕೆಲಸನೂ ಅಷ್ಟೊಂದು ಮಾಡ್ಕೊಂತ ಇದ್ದಿಲ್ಲ. ಓಕೆ, ಸುಮ್ಮನೆ ಆರಾಮ ಊಟ ಮಾಡ್ಕೊಂಡು ನಿಧಾನಕ್ಕೆ ಇರ್ತಿದ್ರು ಅಷ್ಟೇ. ಬಟ್ ಅಷ್ಟೇ ಆಕ್ಟಿವ್ ಆಗಿರ್ತಿದ್ದಿಲ್ಲ. ಈ ಟ್ಯಾಬ್ಲೆಟ್ಸ್ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಕೆಲಸ ಮಾಡಿದೆ. ಇವಾಗ ಆರಾಮಾಗಿದ್ದಾರೆ, ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ, ವಾಕ್ ಮಾಡ್ತಾರೆ, ಎಲ್ಲ ಅವ್ರದವ್ರೆಲ್ಲ ಕೆಲಸ ನೋಡ್ಕೊಂತಾರೆ. ಇದು ಲಾಸ್ಟ್ ಆಲ್ಮೋಸ್ಟ್ ಒನ್ ಇಯರ್ ಇತ್ತು. Six seven set of tablets complete ಆಗಿದೆ. ಹಾ, ಕಂಟಿನ್ಯೂಸ್ ಯೂಸ್ ಮಾಡ್ತಾರೆ. ಫಸ್ಟ್ ಸಿಕ್ಸ್ ಮಂತ್ಸ್ ಯೂಸ್ ಮಾಡಿದ್ವಿ, ಇನ್ನೊಂದು ಸೆಟ್ ಎರಡು ಯೂಸ್ ಮಾಡೋಣ ಅಂದ್ರು. ಮತ್ತೆ ಇನ್ನೊಂದ್ ಎರಡು ಸೆಟ್ ಯೂಸ್ ಮಾಡಿದ್ವಿ. ಸಿಕ್ಸ್ ಮಂತ್ಸ್ ಆಯ್ತು. ಮತ್ತೆ ಕೀಮೋ ಮಾಡಿಸ್ಕೊಂಬರಕ್ಕೆ ಹೇಳಿದ್ರು, ಮಾಡಿಸ್ಕೊಂಬಂದ್ವಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಒಂದ್ ಸೆಟ್ ಯೂಸ್ ಮಾಡಕ್ ಹೇಳಿದ್ದಾರೆ, ನೆಕ್ಸ್ಟ್ ಆಮೇಲೆ ಸ್ಟಾಪ್ ಮಾಡ್ಬಿಡಿ, ಬೇಕಾದ್ರೆ ಒನ್ ಒನ್ ಇಯರ್ ಒಂದ್ಸಲ ಫಾಲೋ ಅಪ್ ಮಾಡಿ ಅಷ್ಟೇ ಅಂದ್ರು. ಫಿಸಿಕಲ್ ಅಂದ್ರೆ ಅವಾಗ ಕೀಮೋ ಅದೆಲ್ಲ ಮಾಡ್ಸಾಗ ತುಂಬಾ ವೀಕ್ನೆಸ್, ತುಂಬಾ ತೆಳ್ಳಗೆ ಎಲ್ಲ ಆಗ್ಬಿಟ್ಟಿತ್ತು. ಅವ್ರು ಊಟನೂ ಮಾಡ್ತಾ ಇದ್ದಿಲ್ಲ, ಸ್ವಲ್ಪ ಮಾಡಿದ್ರೆ ಸಾಕು ಸಾಕು ಅನ್ನೋರು. ಇದೆಲ್ಲ ಟ್ಯಾಬ್ಲೆಟ್ಸ್ ಅದು ತಗೊಳ್ಳೋದ್ರಿಂದ ಅವಾಗಿಂದ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ತಾರೆ, ಸ್ವಲ್ಪ ಡೈಜೆಸ್ಟ್ ಆಗುತ್ತೆ ಎಲ್ಲ. ಅವ್ರವ್ರ ಕೆಲಸ ಆರಾಮ ಮಾಡ್ಕೊಂತಾರೆ. ಅವ್ರು ಆರಾಮಾಗಿದ್ದಾರೆ. ಇದರಿಂದ ಆಚೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದಾರೆ ಅವ್ರು. ನನ್ನ ಪ್ರಕಾರ ಬೆಸ್ಟ್ ಇದೆ. ಯಾಕಂದ್ರೆ ಈ ತರ ನಾನು ಎಲ್ಲಾ ವಿಚಾರಣೆ ಮಾಡಿದ್ದೇನೆ ಆಯುರ್ವೇದಿಕ್, ಇದು ತುಂಬಾ ಪಾಸಿಟಿವ್ ಆಗೇ ಇದೆ ನನಗೆ. ಅದರಿಂದ ಒನ್ ಇಯರ್ ಇಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ. ತುಂಬಾ ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ, ಎಲ್ಲ ಚೆನ್ನಾಗಿದೆ. ಹಾ, ಇವಾಗ ಆರಾಮಾಗಿದ್ದಾರೆ, ನಮಗೂ ಸ್ವಲ್ಪ ಧೈರ್ಯ ಬಂದಿದೆ, ಚೆನ್ನಾಗಿ. ತುಂಬಾ thank you.